ಅದು ಕೆಟ್ಟದಾಗಿ ಕಾಣ್ತಾ ಇದೆ. ಕೆಲವರಿಗೆ ಈ ಹಿಂದುತ್ವಕ್ಕೆ ಕಂಟಕವನ್ನು ತರಬೇಕು, ಹಿಂದುತ್ವದ ಧಾರ್ಮಿಕ ಸಂಸ್ಥೆಗಳ ಮೇಲೆ, ಸಂಘ ಸಂಸ್ಥೆಗಳ ಮೇಲೆ, ದೇಗುಲ ಮೇಲೆ ಇವುಗಳು ಏನಾದರೂ ಕೆಟ್ಟದ್ದು ನಾವು ಮಾಡಬೇಕು ಅನ್ನುವಂಥದ್ದು ಒಂದು ಎಲ್ಲೋ ಒಂದು ಕಡೆಗೆ ಪ್ರೊಫಗಂಡ ನಡೀತಾ ಇದೆ, ನೆರೇಟಿವ್ ಸೆಟ್ ಆಗ್ತಾ ಇದೆ, ನೆರೇಟಿವ್ ಕ್ರಿಯೇಟ್ ಮಾಡೋಕತ್ತಾರೆ. ಇವತ್ತು ನೋಡಿ, ನಾವು ಅಮೇರಿಕಾದಲ್ಲಿ ಹೋದಾಗ ಅಮೇರಿಕಾದಲ್ಲಿ ಕೆಲವೊಂದು ಚಾನಲ್ಗಳು, ಅಮೇರಿಕಾ ಅಂತಲ್ಲ, ನಾವು ಅನೇಕ ದೇಶಗಳು ಪ್ರವಾಸ ಮಾಡ್ತಾ ಇರ್ತೀವಿ. ಅಲ್ಲಿ ಭಾರತದ ಡೆವಲಪ್ಮೆಂಟನ್ನು ತೋರಿಸಲ್ಲ ಟಿ ವಿ ಚಾನಲ್ಗಳಲ್ಲಿ. ಅವೆಲ್ಲ ಸಣ್ಣ ಸಣ್ಣ ಡಾಕ್ಯುಮೆಂಟ್ರಿ ಮಾಡ್ಕೋತಾರೆ ಅವರು, ಹತ್ತು ನಿಮಿಷದ್ದು. ಭಾರತದ ನೆಗೆಟಿವನ್ನು ತೋರ್ಸೋಕೆ ಶುರು ಮಾಡಿದ್ದಾರೆ. ಯಾಕೆ ಕಳೆದ ಹತ್ತು ಹನ್ನೆರಡು ವರ್ಷಗಳಲ್ಲಿ ಭಾರತಕ್ಕಿದ್ದಂಥ ಗೌರವ ಮೊದಲು, ಯಾಕೆ ನಾವು ಮೊದಲು ಹೋಗಿದ್ದೀವಿ ಭಾರತ ಅಮೇರಿಕಾ ದೇಶಕ್ಕೆ, ಇವಾಗ ಹೋದಕ್ಕೂ ನಾವು ಆಸ್ಟ್ರೇಲಿಯಾಕ್ಕೆ ಇವಾಗ ಹೋಗೋಕ್ಕೂ ಹತ್ತು ವರ್ಷಗಳ ಹಿಂದಕ್ಕೂ ಅಜಗಜಂತ ವ್ಯತ್ಯಾಸ ಆಗಿದೆ. ಭಾರತ ಅಂತ ಒಂಥರ ನಾವು ಎದೆ ಉಬ್ಬಿಸಿ ಹೋಗ್ತಾ ಇದ್ದೀವಿ, ಅಷ್ಟೊಂದು ಭಾರತ ಬಗ್ಗೆ ಗೌರವ ಹೆಚ್ಚಾಗ್ತದೆ ನಮಗೆ. ಮೊದಲಿಗೆ ಯುವಕ ಬರೋರು, ಈಗ ಯುವಕರ ಸಂಖ್ಯೆ ಹೆಚ್ಚಾಗಿದೆ. ಆದರೆ ಎಲ್ಲೋ ಒಂದು ಕಡೆಗೆ ಕೆಲವರಿಗೆ ಈ ಹಿಂದುತ್ವ ಬೆಳೀತಾ ಇದೆ, ಇಡೀ ಜಗತ್ತು ಹಿಂದೂಯಿಸಮ್ ಆಗತ್ತೆ ಅನ್ನೋದು ಆತಂಕ, ಭಯ ಕಾಡ್ತಾ ಇದೆ. ಆದರೆ ಭಾರತದ ಯಾವೊಬ್ಬ ಹಿಂದೂ ಗುರುಗಳು ನಾವ್ಯಾರೂ ಕೂಡ ಕರ್ನ್ ಕನ್ವರ್ಟ್ ಮಾಡಲ್ಲ, ಧರ್ಮಾಂತರ ಮಾಡೋದಿಲ್ಲ. ಆದರೆ ಅವರೊಳಗೆ ಧರ್ಮದ ತತ್ವ ಸಿದ್ಧಾಂತವನ್ನು ನಾವು ಬಿತ್ತಾ ಇದ್ದೀವಿ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಅದು ಧರ್ಮಸ್ಥಳ ಅಂತ ಇರ್ಬೋದು, ಇನ್ನೂ ಅನೇಕ ಶಬರಿಮಲೆ ಇರ್ಬೋದು, ಮತ್ತು ಇನ್ನೂ ಭಾರತದ ಅನೇಕ ಆಧ್ಯಾತ್ಮಿಕ ಗುರುಗಳನ್ನು ಕುರಿತು ಅವರು ಮಾಡುವಂಥ ಒಳ್ಳೆಯ ಕಾರ್ಯಗಳನ್ನ ಬಿಟ್ಟು ಬೇಕಂತಲೇ ಮೊಸರಲ್ಲಿ ಕಲ್ಲು ಹುಡುಕುವಂಥ ಕಾರ್ಯವನ್ನು ಮಾಡಿ ಅದಕ್ಕೆ ಅಪಖ್ಯಾತಿಯನ್ನು ಬರೋದು, ಕಪ್ಪು ಚುಕ್ಕಿಯನ್ನು ಮಾಡೋದು, ಅದನ್ನು ನಕಾರಾತ್ಮಕವಾಗಿ ಬಿಂಬಿಸುವಂಥ ಕೆಲಸ ನಡೆದಿದೆ. ಈ ವಿಚಾರದಲ್ಲಿ ನಾವೆಲ್ಲರೂ ಹಿಂದೂಗಳು, ಹಿಂದೂ ಧಾರ್ಮಿಕ ಮುಖಂಡರು, ಆಧ್ಯಾತ್ಮಿಕ ಮುಖಂಡರು ಮತ್ತು ಅವರವರ ಸಿದ್ಧಾಂತ ತತ್ವಗಳು ಬೇರೆ ಏನೇ ಆಗಲಿ, ಆದರೆ ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿರಬೇಕು. ಇವ ನಮ್ಮವ, ಇವ ನಮ್ಮ ಭಾವದ ಹೋಗಬೇಕು. ಇವತ್ತು ಯಾರೋ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ್ದಾರೆ, ಅವ್ರ ಪಕ್ಕದ ಮನೆಯವರು ಬೆಂಕಿ ಹಚ್ಚಿದ್ದಾರೆ ಅಂತಂದರೆ ಆ ಬೆಂಕಿಯನ್ನು ಕಾಸ್ಕೊಂಡು ಖುಷಿ ಪಡ್ಲಿಕ್ಕೆ ಹೋಗಬೇಡಿ. ಗಾಳಿ ಬಿಟ್ಟ ತಕ್ಷಣ ಆ ಬೆಂಕಿಯು ನಿಮ್ಮ ಮನೆಗೂ ಆವರಿಸ್ತದೆ. ಇವತ್ತು ಯಾವುದೋ ಒಂದು ದೇವಸ್ಥಾನದಲ್ಲಿ ಈ ಥರ ಆಗಿದೆ ಅಂತಂದರೆ ನಾಳೆ ನಿಮ್ಮ ದೇವಸ್ಥಾನಕ್ಕೆ ಆಗ್ಬೋದು. ಇವತ್ತು ಸ್ವಾಮೀಜಿಯವರು ಏ ನಮಗೇನಾಗಿಲ್ರಿ, ಅವ್ರಿಗಾಗೈತಿ, ಆ ಪರಂಪರೆಯವರಾಗೈತಿ ಅಂತಂದರೆ ಇವತ್ತು ಆ ಪರಂಪರೆ ನಾಳೆ ನಮ್ಮ ಪರಂಪರೆ ಬರ್ತದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಹಿಂದೂ ಅನ್ನೋದೊಂದು ವಿಶಾಲ ವಟವೃಕ್ಷ ಇರುವಂಥ ಅನೇಕ ಪರಂಪರೆ ಇರ್ಬೋದು. ನೀವು ವಿಭೂತಿ ಹಚ್ಕೋಬೋದು, ಗಂಧ ಹಚ್ಕೋಬೋದು, ಕುಂಕುಮ ಹಚ್ಕೋಬೋದು, ಉದ್ದ ನಾಮ ಹಾಕ್ಬೋದು, ಅಡ್ಡನಾಮ ಹಾಕಬಹುದು. ಈ ಶಂಕರ ತತ್ವವನ್ನು ಪಾಲನೆ ಮಾಡಿರಿ, ರಾಮಾನುಜಾಚಾರ್ಯ ಪಾಲನೆ ಮಾಡಿರಿ, ಮಧ್ವಾಚಾರ್ಯರ ಪಾಲನೆ ಮಾಡಿ, ವಲ್ಲಭಾಚಾರ್ಯರ ಮಾಡಿರಿ, ವಿಶ್ವಗುರು ಬಸವಣ್ಣವರ ಬಸವಾದಿ ಪ್ರಮುಖ ತತ್ವವನ್ನು ಫಾಲೋ ಮಾಡಿ ನೀವು. ಆದರೆ ಇಂಥ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿರಬೇಕು. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನುವಂಥ ಭಾವದಿಂದ ಈ ಥರ ಬಂದಾಗ ಅದು ನಾಳೆ ಇವತ್ತು ಹೆಗಡೆಯವರಿಗೆ ಬಂದಿರಬಹುದು. ಇಂಥ ಸಂದರ್ಭದಲ್ಲಿ ಏ ನಮಗೂ ಹೆಗಡೆಯವ್ರಿಗೆ ಏನು ಸಂಬಂಧ ಅಂತಂದರೆ ನಾಳೆ ಅದು ಸಂಬಂಧ ನಿಮಗೂ ಆಗ ಕಲ್ಪನೆ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು ಏನಾದರೂ ದೋಷಗಳಾಗಿದ್ದರೆ, ತಪ್ಪುಗಳಾದರೆ ಅದಕ್ಕೆ ಕಾನೂನು ಇದೆ ನಮ್ಮದು, ಅದಕ್ಕೆ ಕೋರ್ಟ್ ಇದೆ.
ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ನಮಗೆ ದೊಡ್ಡದು ಅಂತಂದರೆ ನ್ಯಾಯಾಲಯ. ಆ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ನಾವ್ಯಾರು ಅದರ ಬಗ್ಗೆ ಹೇಳಲಿಕ್ಕೆ? ಅದನ್ನು ಬೇಕಂತಲೇ ನಕಾರಾತ್ಮಕವಾಗಿ ಬಿಂಬಿಸುವಂಥ ಕೆಲಸ ನಡೆದಿದೆ. ಇದು ಕೇವಲ ಇವತ್ತು ಧರ್ಮಸ್ಥಳ, ಹಿಂದೆ ಅನೇಕ ದೇವಸ್ಥಾನ ನಡೆದಿದೆ.
ಧರ್ಮ
ಇದು ಇಂಥ ಸಂದರ್ಭದಲ್ಲಿ ನಾವು ಎಲ್ಲೇ ತಪ್ಪಾಗಿದ್ದರೆ ಅದಕ್ಕೆ ಕೋರ್ಟ್ ಇದೆ, ಕಾನೂನಿದೆ.
ಈಗ ಧರ್ಮಸ್ಥಳದ ಬಗ್ಗೆ ಪುಣ್ಯಕ್ಷೇತ್ರ ಹಿಂದೂಗಳ ನೀವು ಯಾವ ರೀತಿ ಬೆಂಬಲ ಕೊಡ್ತೀರಿ ಅವ್ರಿಗೆ? ಯಾವ ರೀತಿ?
ಈಗ ನೋಡಿ, ಈಗ ಈಗ ನಾವು ಬೆಂಬಲ ಕೊಟ್ಟಿವಲ್ಲ, ಇಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಾವು ಇರಬೇಕು, ಅಂಥವ್ರ ಜೊತೆ ನಾವು ಇರಬೇಕು.
ಹಾಂ, ಅದೇ
ಅವ್ರು ಯಾರು ಅಂತ ನಾವು ನೋಡಬಾರ್ದು.
ಈಗ ಯಾರ್ಯಾರು ಪಾದಯಾತ್ರೆ ಮಾಡ್ತಾರೆ, ಇಲ್ಲಿಂದ ಅಲ್ಲಿವರೆಗೂ ಹೋಗ್ತಾರೆ, ನೀವು ನೀವು ಯಾವ ರೀತಿ ಬೆಂಬಲ ಕೊಡ್ತೀರಿ, ಹೋಗ್ತೀರಾ?
ಈಗ ಈಗ ನೋಡಿ, ಈಗ ನಾವು ಎಲ್ಲೇ ಹೋದರೂ ಅದ್ರ ಬಗ್ಗೆ ಒಳ್ಳೆ ಮಾಡ್ತಾಯಿದ್ದೀವಿ. ಈಗ ನಿಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇಂಥವ್ರ ಜೊತೆ ನಾವು ನಿಲ್ಲಬೇಕಂತ ಹೇಳ್ತೀವಿ. ನಾವು ಹಿಂದುತ್ವವನ್ನು ನಂಬಿಕೆ ಇಟ್ಟವರು. ನಾವು ಯಾರು ಹಿಂದೂ ಕಾರ್ಯಗಳನ್ನ ಮಾಡ್ತಾಯಿದ್ರೆ ಹಿಂದುತ್ವದ ಬಗ್ಗೆ ಅದು ಗೋಶ್ ಗೋಪಾಲನೆ ಮಾಡ್ತಾ ಇರ್ಬೋದು, ವಿಭೂತಿ ತಯಾರು ಮಾಡ್ತಾ ಇರ್ಬೋದು, ಸಣ್ಣ ಪುಟ್ಟ ಯಾರೇ ಕಾರ್ಯಗಳನ್ನ ಮಾಡ್ತಾಯಿದ್ರೆ ಅವ್ರ ಜೊತೆ ನಾವಿದ್ದೀವಿ.
ಗುರುಗಳೇ, ಈಗ ವೀರೇಂದ್ರ ಹೆಗ್ಗಡೆಯವರು ಹಿಂದೂಗಳಲ್ಲ ಜೈನರು ಅಂತ ಈ ರೀತಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ.
ನೋಡಿ, ಯಾವತ್ತೂ ಜೈನರು ನಾವು ಹಿಂದೂಗಳಲ್ಲ ಅಂತ ಯಾವತ್ತೂ ಹೇಳಿಲ್ಲ. ನಿಮ್ಗೆ ಗೊತ್ತಿರಲಿ, ಯಾವೊಬ್ಬ ಜೈನ ಗುರುಗಳು, ಅದು ಶ್ವೇತಾಂಬರಾಗಿರಲಿ ದಿಗಂಬರಾಗಿರಲಿ, ಯಾವತ್ತು ಹಿಂದೂ ಪರಂಪರೆಯನ್ನು ಟೀಕೆ ಮಾಡಿದಾರಾ? ಅವರು ಹಾಲಿನಲ್ಲಿ ಕೆಲಸಕ್ರಿಯೆಯಾಗಿ ನಮ್ಮೊಳ ಜೊತೆಗಿದ್ದಾರೆ. ಅವರ ಆಚರಣೆಗಳು ನಮ್ಮ ಆಚರಣೆಗಳು ಎಲ್ಲವೂ ಒಂದೇ ಇದ್ದಾವೆ. ಅವರ ಅದು ಪ್ರಾಕೃತ ಭಾಷೆಯಲ್ಲಿ ಮಂತ್ರಗಳನ್ನ ಹೇಳ್ತಾರೆ ಅವರು. ಹಿಂದೆ ಸಂಸ್ಕೃತ ಪ್ರಾಕೃತ ಭಾಷೆ ಅಂತಿತ್ತು. ಜೈನರೆಲ್ಲರೂ ಪ್ರಾಕೃತ ಭಾಷೆಯನ್ನು ಮಾತಾಡ್ತಾಯಿದ್ರು, ಬೌದ್ಧರೆಲ್ಲರೂ ಪಾಲಿ ಭಾಷೆ ಮಾತಾಡ್ತಾಯಿದ್ರು, ಹಿಂದೂಗಳೆಲ್ಲ ಸಂಸ್ಕೃತ ಭಾಷೆ ಇತ್ತವಾಗ ಮಂತ್ರಗಳದು. ಹಾಗಾಗಿ ಬೌದ್ಧರಾಗಲಿ ಜೈನರಾಗಲಿ ಅವರೆಂದೂ ಕೂಡ ಹಿಂದೂ ಪೂಜೆ ಪುನಸ್ಕಾರಗಳನ್ನು ಟೀಕೆ ಮಾಡಿಲ್ಲ. ಅವರು ನಮ್ಮೊಳಗೆ ಭಾಗವಾಗಿದ್ದಾರೆ. ಇವತ್ತು ವೀರೇಂದ್ರ ಹೆಗಡೆಯವರು ನೂ ಹಲವಾರು ವರ್ಷಗಳಿಂದ ಅವರ ತಂದೆ ಕಾಲಿನಿಂದ ನಿಮ್ದು ಯಾವ ಜಾತಿ ಯಾವ ಮತ ಅಂತ ಕೇಳಿಲ್ಲ, ಬಂದವರೆಲ್ಲ ನಿತ್ಯ ಪ್ರಸಾದ ಮಾಡಕತ್ತಾರೆ. ಮತ್ತು ನೂರಾರು ಶಿಕ್ಷಣ ಸಂಸ್ಥೆಗಳ ಮೂಲಕ ಗ್ರಾಮೋದ್ ಗ್ರಾಮೀಣಾಭಿವೃದ್ಧಿಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಉತ್ತರ ಕನ್ನಡದ ಯಾವುದೋ ಒಂದು ಮಠದ ನಮ್ಗೆ ಅನೇಕ ಜನ ಸ್ವಾಮೀಜಿಯವರು ಅವ್ರ ಊರಲ್ಲಿ ಸಣ್ಣ ಮಠ ಕಟ್ಟೋಕ್ಕಾಗಿಲ್ಲ, ಅವ್ರು ಸಣ್ಣ ಪಾಳು ಬಿದ್ದ ದೇವಸ್ಥಾನದ ಡೀಟೇಲ್ಸ್ ಹೋಗಿ ಕೊಟ್ಟರೆ ವೀರೇಂದ್ರ ಹೆಗಡೆಯವರು ಅವರ ಸಂಸ್ಥೆ ವತಿಯಿಂದ ಆ ದೇವಸ್ಥಾನ ನಿರ್ಮಾಣ ಕಾರ್ಯ ಮಾಡ್ತಿದ್ದಾರೆ. ಯಾಕೆ ನೀವು ಅವ್ರು ಒಳ್ಳೆಯ ಇಷ್ಟೊಂದು ಒಳ್ಳೆಯ ಕೆಲಸ ಮಾಡಿದ್ದು ಕಾಣ್ತಾ ಇಲ್ಲ ನಿಮಗೆ? ಆ ಒಳ್ಳೆಯದನ್ನು ನೋಡೋ ಮಾಡಲಿ. ನಾವು ಸಿದ್ದೇಶ್ವರಪ್ಪಗಳು ಅವ್ರ ಶಿಷ್ಯರು. ನಾವು ಕೊನೆಗೆ ನಮ್ಗೆ ಹೇಳ್ತಾಯಿದ್ರು, ಅವರು ಲಿಂಗಕ್ಕೆ ಆಗುವಂಥ ಪೂರ್ವದಲ್ಲಿ ಅವ್ರು ಸೇವೆ ಮಾಡ್ತಾಯಿದ್ವಿ ನಾವು. ಆವಾಗ ಹೇಳಿದ್ದವರು ವಚನ ಅಂದರೆ, ಜಗತ್ತಿನಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸ ನಡೆದಿದೆ, ಆ ಒಳ್ಳೆಯ ಕೆಲಸ ಹೆಚ್ಚು ಸಪೋರ್ಟ್ ಮಾಡಿ, ಆ ಒಳ್ಳೆಯ ಕೆಲಸವನ್ನು ಹುರಿದುಂಬಿಸಿ. ನಕಾರಾತ್ಮಕ ಎಲ್ಲರಲ್ಲಿ ಇರ್ತದೆ, ನಾನು ಕೂಡ ಅಪೂರ್ಣ ಇದ್ದೀನಿ ಅಂತಂದ್ರು ಅವರು. ಇಲ್ಲಿ ಜಗತ್ತಿನಲ್ಲಿ ಯಾರೂ ಪೂರ್ಣರಲ್ಲ, ಎಲ್ಲರೂ ಪೂ ಅಪೂರ್ಣರೇ. ಪೂರ್ಣ ಆದಾಗ ನಾವು ಇರೋದೇ ಇಲ್ಲ.
ಹಾಗಾಗಿ ಯಾರೇ ಒಬ್ಬರು ಸ್ವಾಮೀಜಿಯವರಾಗಲಿ ಯಾರಾಗಲಿ ಅವರು ಒಳ್ಳೆಯ ಕೆಲಸವನ್ನು ನಾವು ಪ್ರೋತ್ಸಾಹ ಮಾಡಬೇಕು.
ಮಟ್ಟಣ್ಣವ್ರು ಮಟ್ಟಣ್ಣವ್ರು ಪ್ರಶ್ನೆ ಮಾಡ್ತಾರೆ ಸರ್, ಏನು ವೀರೇಂದ್ರ ಹೆಗ್ಗಡೆಯವರು ದುಡ್ಡು ತಂದಿದ್ದಾರಾ, ನಾವು ಕೊಟ್ಟಿರೋ ನಾವು ಹಾಕಿರೋ ದೇಣಿಗೆಯಿಂದ ಮಾಡ್ತಾ ಇದ್ದಾರೆ, ಅವ್ರೇನು ಅವ್ರ ಮನೆಯಿಂದ ತಂದು ಹಾಕ್ತಿದಾರ ಅಂತ ಈ ರೀತಿ ಎಲ್ಲ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ.
ಗುರುಗಳೇ ಈಗ
ನಾನು.
ನೋಡಿ, ಅಲ್ಲಿ ಕೊಟ್ಟಿರೋದು ಜನಗಳು ಧರ್ಮ ಶ್ರದ್ಧೆಯಿಂದ ಭಕ್ತಿಯಿಂದ ಕೊಟ್ಟಿದ್ದಾರೆ. ಅವರೆಲ್ಲ ಮಾಡೋದು ಸದುಪಯೋಗ ಕಾರ್ಯ ನಡೆದಿದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕು ಅಂತ ಅವ್ರು ಯಾರೂ ಕೂಡ ನೋಡಿ, ನಾವೆಷ್ಟೇ ಶ್ರೀಮಂತರಲಿ ಎಷ್ಟೇ ರಾಜರಲ್ಲಿ, ಮಲಗೋದು ಅರ್ಧ ಮಂಚ, ಕುಡಿಯೋದು ಒಂದು ಹಾವಿನ ಹಾಲು, ತಿನ್ನೋದು ಪಡಿ ಅಕ್ಕಿ. ನೀವೇ ಇರಲಿ ನಾನೂ ಇರಲಿ, ನಾವು ಡಬಲ್ ಬೆಡ್ ಇದ್ದರೂ ನಾವು ಮಲಗೋದು ಅರ್ಧ ಬೆಡ್ಡನೇ. ನಾವು ಎಷ್ಟು ಎಲ್ಲ ಮೃಷ್ಟಾನ್ನ ತಿನ್ನೋದು ಒಂದು ಒಂದಿಷ್ಟು ಹೊಟ್ಟೆ ಇಷ್ಟೇ, ಕುಡಿಯೋದು ಒಂದಿಷ್ಟು ಒಂದು ಲೋಟ ಹಾಲು, ಅದಕ್ಕೆ ದೊಡ್ಡದು ಯಾವುದೂ ಇಲ್ಲ. ಅವರು ಹೆಗಡೆಯವರು ಅಷ್ಟೇ ಮಾಡ್ತಾರೋ, ನಾವು ಅಷ್ಟೇ ಮಾಡ್ತಾ ಇರೋದು. ನಾವು ಹೇಳೋದು ನಮಗೆ ಮಟ್ಟನವ್ರ ಬಗ್ಗೆ ಹೆಚ್ಚು ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದವ್ರ ಬಗ್ಗೆ ನಾವು ಮಾತಾಡೋದು ಸರಿಯಲ್ಲ. ಆದರೆ ಹೆಗಡೆಯವರಿಗೆ ಬಗ್ಗೆ ನಮಗೆ ಗೊತ್ತಿದೆ. ಅನೇಕ ಬಾರಿ ನಾವಲ್ಲಿ ಯೋಗವನ್ನು ಹೇಳಿ ಬಂದಿದ್ದೇವೆ, ಅವರ ಪ್ರಾಕೃತಿಕ ಚಿಕಿತ್ಸಾಲಯಕ್ಕೆ ಹೋಗಿ ಬಂದಿದ್ದೇವೆ. ಹಾಗಾಗಿ ಅಲ್ಲಿ ಒಳ್ಳೆಯ ಕಾರ್ಯ ನಡೀತಾ ಇದೆ. ಆ ಕಾರ್ಯಕ್ಕೆ ನಾವು ಸದಾಕಾಲ ಅವ್ರ ಜೊತೆಗೆ ಇರ್ತೇವೆ.
ಗುರುಗಳೇ ಈಗ ಕೆಲವು ಯೂಟ್ಯೂಬರ್.